Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Kaveri Kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯಂಗೆ ಅವಳು ಕಾವೇರಿ ಅಲ್ಲ, ನಾನು ಬೆಟ್ಟದ ಮೇಲಿಂದ ತಳ್ಳಿದ್ರು ಅವಳು ಹೇಗ್ ಬದುಕ್ ಬರಕ್ ಸಾಧ್ಯ ಅಂತ ಹೇಳಿ ಮನೆಯವ್ರಿಗೆಲ್ಲ ಎಷ್ಟೇ ಹೇಳಕ್ ಪ್ರಯತ್ನ ಪಟ್ರು ಯಾರು ನಮ್ದೇ ಇರೋ ಕಾರಣ ಇವಾಗ ನನ್ಗಿರೋದು ಒಂದೇ ದಾರಿ ಅಂತ ಹೇಳಿ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ ಬರ್ತಾನೆ ಅಗಸ್ತ್ಯ. ಸರ್, ಕಾವೇರಿ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ ಅಂತ ಕೇಳುವಾಗ, ಏನ್ ಸರ್ ಈ ತರ ಕೇಳ್ತಾ ಇದ್ದೀರಾ, ಕಾವೇರಿ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ತಾ ಅಂತ ಕೇಳ್ತಾ ಇದ್ದೀರಲ್ಲ, ಆಲ್ರೆಡಿ ಕಾವೇರಿ ಮೇಡಮ್ ಮನೆಗ್ ಬಂದಾಯ್ತಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದು ಹಾಗಲ್ಲ ಸರ್, ಮನೆಗ್ ಬಂದಿರೋದು ಕಾವೇರಿ ಅಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಏನ್ ಹೇಳ್ತಿದ್ದೀರಾ ಸರ್ ನೀವು, ಅವ್ರಿಗೆ ಮೆಮೊರಿ ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ರು, ಸ್ವಲ್ಪ ಟೈಮ್ ಕೊಟ್ರೆ ಅವ್ರಿಗೆ ನೆನಪ್ ಬರ್ಬೋದು ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನೆನಪ್ ಬರೋದಕ್ಕೆ ಅವಳು ಕಾವೇರಿ ಆಗಿದ್ರೆ ತಾನೆ, ನನ್ಗೆ ಅವಳ ಮೇಲೆ ಸ್ಟ್ರಾಂಗ್ ಆಗಿ ಡೌಟ್ ಇದೆ, ಇವಳು ಕಾವೇರಿ ಹೆಸರು ಹೇಳ್ಕೊಂಡ್ ಬಂದಿರೋ ಬೇರೆ ಹೆಂಗ್ಸು ಅಂತ. ಅವಳ ಇಂಟೆನ್ಷನ್ ಏನು ಅಂತ ನನಗ್ ಗೊತ್ತಿಲ್ಲ, ಆದ್ರೆ ಅವಳು ಕಾವೇರಿ ಆಗಿರೋದಕ್ ಮಾತ್ರ ಚಾನ್ಸೇ ಇಲ್ಲ ಅಂತ ಅಗಸ್ತ್ಯ ಹೇಳಿ ತುಂಬಾನೇ ಕೋಪ ಮಾಡ್ಕೊಂತಾನೆ. ಏನ್ ಸರ್ ಇಷ್ಟೊಂದು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಲ್ಲ, ಏನ್ ವಿಷಯ ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಏನ್ ನಿಮ್ ಮಾತಿನ ಅರ್ಥ ಇನ್ಸ್ಪೆಕ್ಟರ್, ನಾನೇ ಏನೋ ಮಾಡಿದೀನ ಅನ್ನೋ ತರ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂತ ಅಗಸ್ತ್ಯ ಹೇಳ್ತಾನೆ. ನಿಮ್ ಮೇಲೆ ಅನುಮಾನ ಪಡಕ್ಕಾಗುತ್ತಾ ಸರ್, ಸಮಾಜದಲ್ಲಿ ನೀವು ಒಳ್ಳೆ ರೆಪ್ಯುಟೇಷನ್ ಇರೋ ಪರ್ಸನ್, ನಿಮ್ಮನ್ನ ಯುವಕರು ಯೂತ್ ಐಕಾನ್ ಅಂತ ಅನ್ಕೊಂಡಿದ್ದಾರೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಯಾರ್ ಏನ್ ಬೇಕಾದ್ರೂ ಅನ್ಕೊಳ್ಳಿ, ನನ್ಗೆ ನನ್ ಕಾವೇರಿ ಬೇಕು ಅಷ್ಟೇ ಅಂತ ಅಗಸ್ತ್ಯ ಹೇಳ್ತಾನೆ. ಸಮಾಧಾನ ಮಾಡ್ಕೊಳ್ಳಿ ಸರ್. ನೋಡಿ ಸರ್, ನನ್ ಸರ್ವಿಸ್ ನಲ್ಲಿ ಇಂಥ ಸುಮಾರು ಘಟನೆಗಳನ್ನ ನೋಡಿದೀನಿ. ಯಾವ್ದೋ ಶಾಕ್ ನಿಂದನೋ ಅಥವಾ ತಲೆಗೇಟ್ ಬಿದ್ದೋ ಎಲ್ಲಾನು ಮರ್ತಿರ್ತಾರೆ. ಸ್ವಲ್ಪ ದಿವಸ ಟ್ರೀಟ್ಮೆಂಟ್ ಕೊಟ್ಮೇಲೆ ಮತ್ತೆ ಅವರು ಚೇತರಿಸ್ಕೊಂತಾರೆ. ನೋಡಿ, ನಿಮ್ ನೋವು ನಂಗೆ ಅರ್ಥ ಆಗುತ್ತೆ, ಆದ್ರೆ ಅವ್ರಿಗೆ ಸ್ವಲ್ಪ ಸಮಯ ಕೊಟ್ರೆ ಅವರು ಮೊದ್ಲಿನ ತರ ಖಂಡಿತ ಆಗ್ತಾರೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನೋಡಿ ಇನ್ಸ್ಪೆಕ್ಟರ್, ನಾನ್ ಇಲ್ಲಿ ಬಂದು ನಿಮ್ಮ ಹತ್ರ ಸಮಾಧಾನ ಮಾಡಿಸ್ಕೊಂಡು ನಿಮ್ ಮಾತ್ಗೆ ಕನ್ವಿನ್ಸ್ ಆಗೋಕ್ ನಾನ್ ಇಲ್ಲಿವರೆಗೂ ಬಂದಿಲ್ಲ. ನೀವು ಬಂದು ಅವಳಿಗೆ ವಿಚಾರಣೆ ಮಾಡಿದ್ರೆ ಅವಳು ಯಾರು ಅಂತ ಬಾಯಿ ಬಿಡ್ತಾಳೆ, ಅದನ್ನ ಹೇಳೋದಕ್ಕೆ ನಾನ್ ಇಲ್ಲಿವರೆಗೂ ಬಂದಿರೋದು ಅಂತ ಅಗಸ್ತ್ಯ ಹೇಳ್ತಾನೆ. ನೋಡಿ ಸರ್, ನಿಮ್ ಮನೇಲಿ ಪ್ರಮೋದ ದೇವಿಯವರು, ನಿಮ್ ತಂದೆಯವರು ಎಲ್ರು ಕಾವೇರಿ ಅಂತ ಒಪ್ಕೊಂಡಿದಾರಲ್ಲ, ಈಗ ನಾನ್ ಬಂದು ವಿಚಾರಣೆ ಮಾಡಿದ್ರೆ ಅದೆಲ್ಲ ತಪ್ಪಾಗಲ್ವಾ ಸರ್? ಕಂಪ್ಲೇಂಟ್ ಇಲ್ದೆ ವಿನಾಕಾರಣ ನಾವು ಬಂದು ವಿಚಾರಣೆ ಮಾಡಕ್ ಆಗಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇದೇ ನಿಮ್ ಕೊನೆ ಮಾತಾ? ನೀವು ಬಂದು ವಿಚಾರಣೆ ಮಾಡಿಲ್ಲ ಅಂತಂದ್ರೆ ನಾನು IG ಹತ್ರ ಮಾತಾಡ್ಬೇಕಾಗತ್ತೆ ಅಂತ ಅಗಸ್ತ್ಯ ಹೇಳ್ತಾನೆ. ನೋಡಿ ಸರ್, ನಾನು ಹಾಗೆಲ್ಲ ನನ್ನ ಅಧಿಕಾರನ ಮಿಸ್ಯೂಸ್ ಮಾಡ್ಕೊಳಕ್ ಆಗಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿ, ಸ್ವಲ್ಪ ಟೈಮ್ ಕೊಡಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಸಿ, ಡಾಕ್ಟರ್ ಏನ್ ಹೇಳ್ತಾರೋ ಅದನ್ನ ಫಾಲೋ ಮಾಡಿ, ಅದಕ್ಕೂ ಏನಾದ್ರೂ ಸರಿ ಹೋಗ್ಲಿಲ್ಲ ಅಂದ್ರೆ ಆಮೇಲೆ ನೋಡೋಣ ಅಂತೆ. ಈ ವಿಷಯದ ಬಗ್ಗೆ ನಂಗೆ ಒತ್ತಾಯ ಮಾಡ್ಬೇಡಿ ಸರ್, ದಯವಿಟ್ಟು ಪ್ಲೀಸ್ ಇಲ್ಲಿಂದ ಹೊರಡಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದನ್ನ ಕೇಳಿ ಅಗಸ್ತ್ಯಂಗೆ ತುಂಬಾನೇ ಬೇಜಾರಾಗಿ ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಬರ್ತಾನೆ. ಏನ್ ಮಾಡೋದು, ಅವಳು ಕಾವೇರಿ ಅಂತ ಎಲ್ರು ನಂಬ್ಕೊಂಡ್ ಕುಂತಿದ್ದಾರೆ, ಅವಳು ಕಾವೇರಿ ಆಗೋಕ್ ಚಾನ್ಸ್ ಇಲ್ಲ, ಯಾಕಂದ್ರೆ ನಾನೇ ಕೆಳಗಡೆಯಿಂದ ತಳ್ಳಿ ಅವಳನ್ನ ಸಾಯಿಸಿದೀನಿ, ಅವಳ ಬಾಯಿಂದ ಹೇಗ್ ನಿಜ ಹೊರಪಡಿಸೋದು ಅಂತ ಅಗಸ್ತ್ಯ ಯೋಚನೆ ಮಾಡಿ ಒಂದ್ ಪ್ಲಾನ್ ಮಾಡ್ತಾನೆ. ಕಾವೇರಿನ ಕಿಡ್ನಾಪ್ ಮಾಡಿಸಿ ಅವಳ ಕೈಯಿಂದ ಬಾಯಿ ಬಿಡ್ಸೋಣ ಅಂತ ಅಗಸ್ತ್ಯ ಪ್ಲಾನ್ ಮಾಡ್ದಂಗೆ ರೌಡಿಗಳು ಹೇಳಿ ಕಾವೇರಿನ ಕಿಡ್ನಾಪ್ ಮಾಡಿಸ್ತಾನೆ. ಏನ್ರೋ ಹೆಣ್ಮಕ್ಳು ಅಂದ್ರೆ ಅಷ್ಟೊಂದ್ ಕೀಳಾಗ್ಬಿಟ್ರ ನಿಮ್ಗೆ, ಇಷ್ಟು ಜನ ಇದಿರಲ್ಲ, ನಾನೊಬ್ಳು ಹುಡುಗಿ ಅಂತಾನು ನೋಡ್ದೆ ಎತ್ತಾಕೊಂಡ್ ಬಂದಿದ್ದಲ್ದೆ ನನ್ನನ್ನ ಪ್ರಜ್ಞೆ ತಪ್ಸಿ ಪಕ್ಕದಲ್ಲಿ ಬೇರೆ ಕಟ್ಟಾಕಿದೀರಾ, ನಿಮ್ಮೊಬ್ಬೊಬ್ರುನು ಸುಮ್ನೆ ಬಿಡ್ತೀನಿ ಅನ್ಕೊಂಡಿದೀರಾ ಅಂತ ಹೇಳಿ ಕಾವೇರಿ ರೌಡಿಗಳಿಗೆಲ್ಲ ಚೆನ್ನಾಗ್ ಹೊಡೆದು ಅಲ್ಲಿಂದ ಎಲ್ರೂನು ಓಡಿಸ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.